ಇಲ್ಲ ಇರೋಣ, ಚೆನ್ನಾಗಿದೆ. ಸ್ವಲ್ಪ ಕ್ರಾಸು.
ಇರ್ಲಿ, ನಿನ್ನೆ ಹಂಗೆ ಅಲ್ಲಿ ಗೊತ್ತಾಗ ಹೋಗಿ ಇಪ್ಪತ್ತು ಸರಿ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಫೋನ್ ಮಾಡಿದೆ ನಾನು, ಇಲ್ಲಿ ಹೋಗಿದ್ದೀರ ಅಂತ. ರಿಸೀವ್ ಮಾಡಲಿಲ್ಲ. ಹೌದಾ? ಇಲ್ಲಿ ಹೋಗಿದ್ದೀರ ಅಂತ ಫೋನ್ ಮಾಡಿದೆ.
ನೀವು ದೇಸಾಗರಣ ತೆಗಿತಾ ಇದ್ದೀನಿ ಹಂಗೆ ಹೋಗ್ತಾ.
ಆಮೇಲೆ ಸ್ವಲ್ಪ ತೀರೋ.
ಹೇಳ್ಬಿಟ್ಟು ಹೋಗು. ಸ್ವಲ್ಪ ಹಿಂದೆ ಬಸ್. ಸಲೋ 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 ಕ್ಯಾಮ್ರಾ ಇಡ್ಬೇಡ.
ಯಾವ ಮುರಳಿಗೆ ಹೇಳ್ತೀವಿ ಸರ್ ನಾವು? ನಮ್ಮ ಮುರಳಿ. ಮೋಹನ್ಗೆ ಕರ್ಕೊಂಡ್ ಬಂದಿರ್ತಾರೆ ಮೋಹನ್ ಅವರು. ನಾನು ರಮೇಶ್ ಸೀನಿಯರ್ ಹೇಳ್ತಾ ಇದ್ದೆ ಎಲ್ಲೋ ಸೀನಿಯರ್.
ಇವತ್ತು ಕಳೆದ ಒಂದು ವರ್ಷದ ಹಿಂದೆ, ಒಂದು ವರ್ಷದ ಮೇಲೆ ಮೂರು ವಾರ ಆಗಿದೆ ಈಗ ಇವತ್ತಿಗೆ. ಕಳೆದ ಒಂದು ವರ್ಷ ಮೂರು ವಾರದ ಹಿಂದೆ ನಾನು ಇಲ್ಲಿ ಬಂದಿದ್ದಾಗ ಇಂದಿರಾ ಕ್ಯಾಂಟೀನ್ ನಡೀತಾ ಇದೆಯೇನಂತ ನೋಡಿದೆ. ಇಲ್ಲ, ಎಲ್ಲರೂ ಪಾಪ ಮೂಟೆ ಹೊರೋರು, ಕೂಲಿ ಮಾಡೋರು, ಹಮಾಲಿಗಳು, ಅಲ್ಲಿ ಕ್ಲೀನ್ ಮಾಡೋರು, ಈ ಭಿಕ್ಷುಕರು, ಇವರೆಲ್ಲರೂ ಕೂಡ ಕ್ಯಾಂಟೀನ್ ಹತ್ರ ಹೋಗಿ ಖಾಲಿ ಬರೋದು, ಆಮೇಲೆ ಹೋಟ್ಲ್ ಕಡೆ ಮುಖ ಮಾಡೋದು ನೋಡ್ತಿದ್ದೆ.
ರೈತರು ಸರ್.
ಹೋಟ್ಲ್ ಹತ್ರ ಹೋಗಿ ನಾನು ಗಮನಿಸಿದೆ, ಅವನಿಗೆ ಎಪ್ಪತ್ತು ರೂಪಾಯಿ ತಗೊಂಡು ಒಂದು ಚಿಕ್ಕ ವಡೆ, ಒಂದು ಅರ್ಧ ಪ್ಲೇಟು, ನಾವು ಕೊಡೋದ್ರಲ್ಲಿ ಅರ್ಧ ಪ್ಲೇಟ್ ಚಿತ್ರಾನ್ನ, ಇಷ್ಟನ್ನು ಮಾತ್ರ ಕೊಡ್ತಾ ಇದ್ದಿದ್ದು ಗಮನಿಸಿದೆ ನಾನು. ಸೊ ಹಂಗೆ ಇಂಟ್ರ್ಯೂ ಮಾಡಿದೆ, ಹಮಾಲಿಗೆ ಎಷ್ಟು ಕೂಲಿ ಅಂದರೆ ಇನ್ನೂರಿಂದ ಮುನ್ನೂರು ರೂಪಾಯಿ ಅಂದರು. ಇನ್ನು ಬೆಳಗ್ಗೆ ಊಟಕ್ಕೆ ಅವನ ಹತ್ತತ್ರ ಎಪ್ಪತ್ತೆಂಬತ್ತು ರೂಪಾಯಿ ಖರ್ಚು ಮಾಡಿದ್ಮೇಲೆ ಇನ್ನು ಮಧ್ಯಾಹ್ನ ಸಂಜೆ, ಯಾಕಂದರೆ ದುಡಿಮೆಗಾರರಿಗೆ ಊಟ ಜಾಸ್ತಿ ಬೇಕು. ಅದನ್ನೆಲ್ಲ ಗಮನಿಸ್ಬಿಟ್ಟು ನಾನು ಇದನ್ನ ಇಲ್ಲಿ ಅನ್ನದಾನ ಯಾಕೆ ಮಾಡಬಾರ್ದು ಅಂತ ನನಗೆ ಅನಿಸ್ತು. ನಾನು ಹೇಳ್ಬಿಟ್ಟು ನಮ್ಮ ಕುಟುಂಬದವ್ರ ಜೊತೆ ಮಾತುಕತೆ ಆಡಿ ಎಲ್ಲರೂ ಸಂತೋಷವಾಗಿ ಒಪ್ಪಿಗೆ ಕೊಟ್ಟರು. ಇಲ್ಲ ಮಾಡೋಣ, ಒಳ್ಳೆ ಕೆಲಸ. ನಮ್ಮ ಈ ಪೂರ್ವಜರಿಂದ ನಾವು ಕೇಳಿದ್ವಿ, ಅನ್ನದಾನ ಮಹಾದಾನ, ಅನ್ನದಾನ ಶ್ರೇಷ್ಠ ದಾನ ಅನ್ನೋ ಒಂದು ಮಾತನ್ನ ನಾವು ಮೊದಲಿಂದ ಕೇಳಿದ್ವಿ. ನಮ್ಮ ಹಿರಿಯರು ಅಷ್ಟೇನೆ, ನಮ್ಮ ಬಡತನ ಇದ್ರೂ ಕೂಡ ಮನೆಯಲ್ಲಿ ಅವ ಬಹಳ ಜನ ಭಿಕ್ಷುಕರು ಬರೋರು. ಮನೆ ಬಾಗಿಲು ಬಂದು ಅಮ್ಮ ಅಂದ್ರೆ ಸಾಕು, ನಮ್ಮ ತಂದೆ ಅವ್ರು ಊಟ ಹಾಕೋವರ್ಗು ಊಟ ಊಟ ಮಾಡ್ತಾ ಇರ್ಲಿಲ್ಲ. ಆ ಥರ ಒಂದು ಹಿನ್ನೆಲೆಯಿಂದ ಬಂದ್ವಿ. ಇವತ್ತು ನಮಗೂ ಕೂಡ ಅದನ್ನೇ ಭಗವಂತ ನಮ್ಮ ರಕ್ತದಲ್ಲಿ ಅದನ್ನೇ ಕೊಟ್ಟಿದ್ದಾನೆ. ಹಂಗಾಗಿ ಅವರು ತುಂಬಾ ತಿನ್ಬಿಟ್ಟು ಅಣ್ಣ ಹಣ ಬಾಗುತ್ತನ ತುಂಬಾ ಚೆನ್ನಾಗಿದೆಯಣ್ಣ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಅವರೊಂದು ತೇಗ್ ತೇಗ್ತಾರೆ. ಆ ತೇಗ್ ತೇಗ್ದಾಗ ನನಗಾಗೋ ಆನಂದ ಬಹುಶಃ ಯಾರಿಗಾದ್ರೂ ಆಗುತ್ತಿಲ್ಲ ಗೊತ್ತಿಲ್ಲ. ಆ ಥರ ಆ ಶ್ರಮಜೀವಿಗಳಿಗೆ ನಾನು ಕೊಡ್ತಾ ಇದ್ದೀನಿ, ನೂರು ಜನ ನೂರು ಅಂದ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನಮ್ಮ ಸುರೇಶ್ ಅವ್ರು ಹೇಳ್ದಂಗೆ, ಯಾಕಂದ್ರೆ ನಾನು ಯಾವಾಗೂ ಬರಲ್ಲ, ಮೇನ್ ನಮ್ಮ ಮುಠಾ ಮೇಸ್ತ್ರಿ ಕಂದೇನಹಳ್ಳಿ ಸುರೇಶ್ ಅವರೇ ಇಲ್ಲೆಲ್ಲ ಉಸ್ತುವಾರಿ ನೋಡ್ಕೊಳ್ಳೋದು. ಪ್ರಾರಂಭ ದಿವಸನೇ ನಾನು ಅವ್ರಿಗೆ ಒಪ್ಸಿದ್ದೀನಿ. ಪ್ರತಿನಿತ್ಯನೂ ಸುಮಾರು ಕನಿಷ್ಠ ಅಂದರೆ ಐನೂರು ಜನ, ಮ್ಯಾಕ್ಸಿಮಮ್ ಅಂದರೆ ಸಾವಿರ ಜನ, ಐನೂರಿಂದ ಸಾವಿರ ಜನ ಮಿನಿಮಮ್ ಬಡವರು, ಭಿಕ್ಷುಕರು, ಹಮಾಲಿಗಳು, ಕೂಲಿ ಕಾರ್ಮಿಕರು. ಆಮೇಲೆ ಇನ್ನೊಂದು ವಿಶೇಷ ನಾನು ಕಂಡಿದ್ದು, ಕೆಲವು ಆಂಧ್ರ ಬಾಗೇಪಲ್ಲಿ ಬಾರ್ಡ್ರು, ಆಂಧ್ರ ಬಾರ್ಡ್ರಿಂದ ರೈತರು ತರಕಾರಿ ತರ್ತಾರೆ.
ರೈತರ ಜೊತೆ ಕೃಷಿ ಕಾರ್ಮಿಕರು ಬರ್ತಾರೆ. ಅನೇಕ ಸಾರಿ ರೈತರು ನನ್ನ ಮುಂದೆನೆ ಆ ರೇಟ್ ಇಲ್ಲದೆ ಸೌತೆಕಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂಟೆ ಕೇಳೋರಿಲ್ಲದೆ ಅಲ್ಲಿ ದೊಡ್ಡ ಇದು ಮಾಡಿದ್ದಾರೆ, ಚರಂಡಿ ಥರ ವೇಸ್ಟ್ ಹಾಕೋಕ್ಕೆ. ಆ ವೇಸ್ಟ್ ತೊಟ್ಟಿಗೆ ಸುರಿದೋಗಿರೋದು ನಾನು ನೋಡಿದ್ದೀನಿ. ಊಟ ಇಲ್ಲದೆ ಬರೀ ಗೋಣಿ ಚೀಲ ಹೆಗಲ ಮೇಲೆ ಹಾಕ್ಕೊಂಡು ಊರಿಗೆ ಹೋಗೋ ದೃಶ್ಯ ನೋಡಿದ್ದೀನಿ. ಇವೆಲ್ಲ ನೋಡಿ ಯಾಕೆ ನಿರಂತರವಾಗಿ ಭಗವಂತ ನನಗೆ ಶಕ್ತಿ ಕೊಟ್ಟಿದ್ದಾನೆ, ನನ್ನ ಶಕ್ತಿ ಇರೋವರೆಗೂ ನನ್ನ ನಂತರ ನನಗೆ ನಂಬಿಕೆ ಇದೆ, ನನ್ನ ಮಕ್ಕಳು, ಆಮೇಲೆ ಮೊಮ್ಮಕ್ಕಳು, ನಮ್ಮ ತರಂತರ ತರಂತರವಾಗೂ ಈ ಅನ್ನದಾನನ, ಅದು ವಿಶೇಷವಾಗಿ ಇಲ್ಲಿ ಶ್ರಮಿಕರು, ಶ್ರಮಿಕ ವರ್ಗಕ್ಕೆ ಅನ್ನ ನೀಡಿದರೆ ಅದೊಂದು ಶ್ರೇಷ್ಠವಾದ ಕೆಲಸ ಅಂತೇಳಿ ನಾನಿಲ್ಲ ಪ್ರಾರಂಭ ಮಾಡಿದ್ಮೇಲೆ ನೋಡಿ, ನಿನ್ನೆನೆ ಕಾರ್ಯಕ್ರಮ ನೀವೆಲ್ಲ ನೋಡಿದ್ದೀರ. ನಾನು ಅಂದ್ಕೊಂಡಿಲ್ಲ, ನಾನು ಬೇಡ ಅಂತಂದೆ. ಜಿಲ್ಲಾ ಗ್ಯಾರಂಟಿ ಯೋಜನೆ, ಅದರಲ್ಲಿ ಅನ್ನಭಾಗ್ಯ, ಈ ಕೃಷಿ, ಇದು ಗೃಹಲಕ್ಷ್ಮಿ, ಶಕ್ತಿ, ಹೆಚ್ಚಿನ ಧರ್ಮದ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಕೂಡ ಹೋದೆ, ಅಲ್ಲಿ ಒಂದು ಕೌಂಟ್ರ್ ಮಾಡಿ ಅಲ್ಲಿ ಇದನ್ನ ಮುಂದುವರ್ಸ್ಬೇಕು ಮೂರನೇ ಜಾಗ ಅಂತಂತೇಳಿ ಅಲ್ಲೋಗಿ ಇಂಟರ್ವ್ಯೂ ಮಾಡಿದಾಗ ಸರ್ಕಾರದವರು ಪೇಷಂಟ್ಗಳಿಗೆ ಅಲ್ಲಿ ಊಟ ತಿಂಡಿ ಎಲ್ಲ ಕೊಡೋ ವ್ಯವಸ್ಥೆ ನೋಡಿದೆ. ಅದಾದಮೇಲೆ ಅವ್ರ ಜೊತೆ ಬಂದಂಥ ಅಟೆಂಡರ್ಗಳು ಹೋಟ್ಲಿಗೆ ಹೋಗೋದು ನೋಡಿದೆ. ಅದನ್ನು ಶೀಘ್ರದಲ್ಲಿ ಆದಷ್ಟು ಬೇಗ ಒಂದು ಒಳ್ಳೆ ಸುದಿನ ನೋಡಿ ಅಲ್ಲಿ ಕೂಡ ಅಕಸ್ಮಾತ್ ನನ್ನ ಹೋಟ್ಲುಳ್ಳವ್ರು ಬೈಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ಹೋಟ್ಲುಳ್ಳವರು ನಮ್ಮ ಬಿಸ್ನೆಸ್ ಕಿತ್ಕೊಂಡ್ರು ಅದು ಇದು ಅಂತ, ಅದಕ್ಕೆ ಯಾರೋ ಹಣೆ ಇಲ್ಲ, ಅವ್ರವ್ರ ಹಣೆ ಬರಗಳು. ನಾನು ಅನ್ನದಾನ ಮಾಡ್ಬೇಕನ್ಸಿದೆ, ನಾನು ಮಾಡೋ ತೀರ್ಮಾನ ತಗೊಂಡಿದ್ದೀನಿ. ಮರಳುಸಿದ್ದೇಶ್ವರ ದೇವಸ್ಥಾನ ಪಕ್ಕದಲ್ಲಿ ದೇವಸ್ಥಾನದವ್ರನ್ನು ಕೇಳಿದ್ದೀನಿ. ಅಸಿಸ್ಟೆಂಟ್ಸ್ ಬಂದವರು ಎಷ್ಟೋ ದೂರದಿಂದ, ಆಂಧ್ರದಿಂದ, ಅಲ್ಲಿಂದ ಇಲ್ಲಿಂದ ಬರ್ತಾರೆ. ಪಾಪ ಅವರು ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲ ಬಡವರೇ, ಬರೀ ಕೂಲಿ ಕಾರ್ಮಿಕರೇ. ಆ ಬಡವರು ಬರೋಂಥ ಸ್ಥಳದಲ್ಲಿ ಅವ್ರಿಗೆ ಅಸಿಸ್ಟೆಂಟ್ಗಳಿಗೆ ಅವ್ರಿಗೆ ಅಟೆಂಡರ್ಸ್ ಏನು, ಒಬ್ಬ ಸೀರಿಯಸ್ ಪೇಷಂಟ್ ಬಂದಿರ್ತಾರೆ, ಅವ್ರ ಜೊತೆಗೊಬ್ಬರು ಅಜ್ಜಿ ತಾತ ಬಂದಿದ್ರೆ ಮೊಮ್ಮಕ್ಕಳು ಮಗನೋ ಯಾರೋ ಒಬ್ಬರು ಅಟೆಂಡರ್ ಆಗಿ ಬಂದಿರ್ತಾರೆ. ಅವ್ರಿಗೆಲ್ಲ ಅಲ್ಲಿ ಕೊಡೋ ಒಂದು ಯೋಜನೆ ಶೀಘ್ರದಲ್ಲೇ ನಿಮ್ಗೆ ತಿಳಿಸ್ತೀನಿ. ಅದು ಬಹುಶಃ ಈ ಆಷಾಢ ಮುಗಿದ ತಕ್ಷಣ ಶ್ರಾವಣ ಮೊದಲನೇ ವಾರದಲ್ಲೇ ಅದು ಪ್ರಾರಂಭ ಮಾಡೋ ಚಿಂತನೆ ಇದೆ, ಅದನ್ನು ಕೂಡ ಮಾಡ್ತೀನಿ. ಇನ್ನು ಅವಶ್ಯಕತೆ ಜೂನಿಯರ್.
ನಮಸ್ಕಾರ, ಎಲ್ಲು ನನ್ನ ಹೆಸರು ಹೇಮಲತಾ, ಯಲುವಳ್ಳಿ ರಮೇಶ್ ಅಣ್ಣವ್ರ ಸಿಸ್ಟರ್ ನಾನು. ಇವತ್ತಿಗೆ ಒಂದು ವರ್ಷ ಆಯಿತು ಇದು ಏನು ಅನ್ನ ಸಂತರ್ಪಣೆ ಅನ್ನೋದು ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗು ಆ್ಯಕ್ಚುಲಿ ಅವ್ರು ಅಂದ್ಕೊಂಡಂಗೆ, ಜನ ಅಂದ್ಕೊಂಡಂಗೆ ನಾವು ಅಂದ್ಕೊಂಡ್ವಿ, ಮೇ ಬಿ ಒಂದು ತಿಂಗಳು ಎರಡು ತಿಂಗಳು ಕ್ಲೋಸ್ ಆಗೋಗುತ್ತೇನೋ ಅಂತ. ಬಟ್ ಆದರೆ ಇದು ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಇದನ್ನೇ ಅಪ್ಪ ಹೇಳಿದ್ರಲ್ಲ, ಈಗ ಒಂದು ವರ್ಷ ಅಲ್ಲ, ನನ್ನ ಮಕ್ಕಳು ನನ್ನ ಮೊಮ್ಮಕ್ಳು ಇರೋ ತನಕ ಅವ್ರಿಗೆ ಬುದ್ಧಿ ಕೊಡಲಿ ಅಂತ ಹೇಳಿದ್ರಲ್ಲ, ಅದು ತುಂಬ ದೊಡ್ಡ ಮಾತು. ಖಂಡಿತ ನಾವು ಅದನ್ನು ನೆರವೇರಿಸ್ಕೊಂಡು ಹೋಗ್ತೀವಿ.